Hi friends, welcome to my channel. ಏಮಾತಿ ಜ್ಯೋತಿ?
ಮಿರ್ಚಿ ತಿನ್ನತ್ತಿದ್ದ.
ತಿಲತ್ತೀರಿ ಆಮು?
ಮಿರ್ಚಿ.
ಏನು ತಿಲತಿ? ಏನು ತಿಲತಿ?
ಕೇಕ್ ತಿಲ್ಲತನ.
ಯಾಕೆ ನಿನಗೊಂದು ಬರ್ಡೇ ಅದ?
ಹ್ಮ್.
ನಿನ್ನ ಬರ್ಡೇ ಯಾವಾಗ? ನಿನ್ನ ಬರ್ಡೇ ಯಾವಾಗ? ನಿನ್ನ ಬರ್ಡೇ ಕಿಲ್ಲದ ಯಾಕೆ? ಇಲ್ಲಿ ನೋಡು, ಯಾವ್ದ ನಿಂದು? ಬಾರ ತಾರೀಖು ಗ್ಯಾರ ಮಹಿನಾ.
ಇದು ಬದ್ದಾತು.
ನಿನ್ನ ಬರ್ಡೇ ಹೋದ ತಿಂಗಳೇ ಆಯಿತು. ನಿನ್ನ ಬರ್ಡೇ ಕೇಕ್ ಇರ್ತದ ಅಂದ್ರೆ ಕೇಕ್ ಯಾವಾಗ ತಿಂತೇವೆ? ನಿನ್ನ ಬರ್ಡೇ ನಾನು ಯಾರು ಮಮ್ಮಿ ಹೇಳ್ಯಾಳ ನಿನ್ನ ಬರ್ಡೇ ಅದ ಅಂತ?
ಹ್ಮ್. ಇದು ಮಾಡ್ಬತ್ತೆ.
ಹಾಂ, ಮಮ್ಮಿ ಹೇಳ್ಯಾಳ ನಿನ್ನ ಬರ್ಡೇ ಅದ ಅಂತ ಇವತ್ತು?
ಹ್ಮ್.
ಮಮ್ಮಿ ಹೇಳ್ಯಾಳ ಏನು ಇವತ್ತು ನಿನ್ನ ಬರ್ಡೇ ಅದ ಅಂತ? ನೀ ಹೇಳಿದಿಗೆ ಬರ್ಡೇ ಅದ ಅಂತ ಇವತ್ತು?
ನೀವು ಕೇಕ್ ತಂದಿರಲ್ಲ, ಕೇಕ್ ಕೇಕ್ ತಂದಿರಂತಂದು ಪಪ್ಪ ಕೇಕ್ ತಂದಾರ ನಮ್ಮ ಬರ್ಡೇ ಅಂತ ಕೇಳ್ತಾಳ ಆಕಿ.
ನೋಡಿ ಫ್ರೆಂಡ್ಸ್, ಯಾವಾಗ ಆಕಿ ಕೇಕ್ ತಿಂತಾಳ ಅವಾಗ ಆಕಿನ ಬರ್ಡೇನೇ ಇರ್ತದ ಅಂತ ಆಕಿನ. ಅಮ್ಮ, ಯಾವಾಗ ಕೇಕ್ ತಿಂತೇವ ನಿನ್ನ ಬರ್ಡೇನೇ ಇರ್ತದ.
ಹ್ಮ್.
ಯಾವಾಗ ಕೇಕ್ ಅದ ಬೇಬಿ?
ಚಂದದೇವಾ ಕೇಕು? ಅಮ್ಮ, ಕೇಕ್ ಚಂದದ ಅಮ್ಮ?
ಏನಾಗ್ಯ ಏನಾಗ್ಯದಮ್ಮ?
ಏಯ್,
ಚುಗುಡು ಕಚಡತ್ತವ.
ಹಾ, ಮತ್ತು ತುಲತಿ.
ಮಚ್ಚರ್ ಭೀ ಅದಕ್ಕೆ ಅಂತಾವ, ಚುಕ್ಕುಡ್ ಭೀ ಅದಕ್ಕೆ ಅಂತಾವ, ಎಲ್ಲ ಒಂದೇ. ಇದೆಂತ ಕುಳಿದಾಗ ಚಾಯ್
ಚಾಯ್ ಖತಮ. ಏನು ಸ್ಪೆಷಲ್ ಅಂದ್ರೆ ಮಿರ್ಚಿ ಸರಿ ಚಾಯ್ ಕುಡಿಬೇಕು, ಮಸ್ತ್ ಮಜಾಕ್ ಬರ್ತದ.
ನೀ ಬಿ ತಿನ್ನಮ್ಮ ಮಿರ್ಚಿ. ಅಮ್ಮು ಅಮ್ಮು
ಅಮ್ಮ ತಿಂತಿ
ಹ್ಮ್.
ರೀ? ನೀವು ತಿಂತೀರಿ?
ಅಲ್ಲ.
ಹ್ಞೂ, ಟೇಸ್ಟ್ ಮಾಡ್ರಿ.
ಅಪ್ಪ, ನಾನು ತಿಲ್ಲತನ ಹಾಕೆ.
ಹ್ಞೂ
ಹ್ಞೂ, ಅಮ್ಮು ತಿಲ್ಲತ್ತಾಳ ಅಂತ ಬಿ ತಿನ್.
ಹಾಯ್ ಎಲ್ಲರೂ ಹಾಯ್ ಅನು.
ಹಾಯ್ ಫ್ರೆಂಡ್ಸ್ ಅನು ಅನು
ಛೀ ಛೇ ಛೇ ಅನು, ಹಾಯ್ ಅನು.
ನಾ ಮತ್ತೆ
ಹ್ಞೂ
ಮಾತಾಡೋಳಂತಗಿ.
ಮಾತಾಡಲ್ಲಿ ತುಂಬ ಪರಿ.
ಹ್ಮ್.
ಮತ್ತೊಂದು ಪ್ಲೇಟ್ದಾಗ ಹಾಕೊಂಡ್ರೆ ತಿಮ್ಮದಿತ್ತು ಕೇಕು, ಹಾಗೆ ತಿಂತಿ.
ಇಲ್ಲ, ನಾವು ಒಂದು
ಹ್ಞೂ ಮಮ್ಮಿ ಭೀ ಹಾಗೆ ಕವರ್ದಾಗೆ ಒಂದು ಪ್ಲೇಟ್ ಇಲ್ಲ.
ಪ್ಲೇಟ್ ಇಲ್ಲ ಅದರಿಕಾ.
ನೀ ಬೀಕ ಹಾಗೆ ಕವರ್ದಾಗೆ ಪ್ಲೇಟ್ ಇಲ್ಲ, ನಾ ಅಲ್ಲಿಟ್ಟರೆ ಹಾಗೆ ಅವಕ ಹಿಂಗೆ.
ಈಗ
ಹಾಂ,
ಈಗ
ಏಕಾ.
ಹ್ಮ್.
ಪ್ಲೇಟ್ ಇಲ್ಲ ಇಲ್ಲ, ಇಬ್ಬರು ಹಾಗೆ. ಛೇ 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 ಛೇ. ಹಾಯ್ ರಾನು, ಹಾಯ್ ಫ್ರೆಂಡ್ಸನು.
ಹಾಯ್ ಫ್ರೆಂಡ್ಸ್, ಕೇಕ್ ತಿಲ್ಲಕ್ ಬರ್ರಿ ನಮ್ಮ ಅಮ್ಮ.